ಅದೇನ್ರಮ್ಮ ಆವಾಗಿಂದ ಕೇಳ್ತಾನೆ ಇದ್ದೀನಿ, ಯಾಕೆ ಇಲ್ಲಿ ನಿಂತಿದ್ರೆ ಯಾಕೆ ಇಲ್ಲಿ ನಿಂತಿದ್ದೀರ ಅಂತ. ಲೇ ಪದ್ಯ, ಲೇ ಲೇ ಪಾತಿಮಾ ಮಾತಾಡ್ರೆ, ಲೇ ಪಾತಿಮಾ ಮಾತಾಡೆ ಯಾಕೆ? ಆ ಕಡೆ ಒಬ್ಳಿಗೂ ಉಸಿರಿಲ್ಲ. ಏನಾಯ್ತು ಪದ್ಯ? ಅದೇ ನಿನ್ನ ಮಗಳು ಸಂಗೀತ ಅವ್ರ ಮಾವನ್ ತೋಪಕ್ಕೆ ಹೋಗಿದ್ಲಂತೆ. ಮಾವನ್ ತೋಪಕ್ಕ ಎತ್ತಗೋ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೋದ್ಲಲ್ಲೇ, ಮಾವನ್ ತೋಪಕ್ಕೆ ಏನಕ್ಕೆ ಹೋದ್ಲಂತೆ? ಪೂರ್ತಿ ಹೇಳಗಂಟ ಕೇಳು. ಅದ್ಯಾಕ ಆರು ತಿಂಗಳು ಕುಟ್ಟು ಹಂಗಾಡ್ತೀಯಾ? ಏಯ್ ಏನೇ ಆರು ತಿಂಗಳು ಕುಟ್ಟು ಹಂಗಾಡ್ತೀಯ ಅಂತೀಯಾ? ಹಾಕ್ತೀನಿ ನೋಡು ಕಪಾಳಕ್ಕ. ಮತ್ತೆ ಇನ್ನೇನು ನಾನು ಮಾತಾಡ್ತಾ ಇದ್ನಿ ಮಧ್ಯೆ ಮಧ್ಯೆ ಬಾಯ್ ಹಾಕ್ತೀಯ. ಆಗ ಅವನವನಲ್ಲ ಅವಳು ಲವ್ವರು ಗೋಪಾಲ್ನ, ಗೋಪಾಲ್ನೂ ಅವಳು ಮಾವನ್ ತೋಪಕ್ಕೆ ಬಿದ್ದಿದ್ರಂತೆ, ಒಬ್ಬರ ಮೇಲೆ ಒಬ್ರು ಬಿದ್ದಿದ್ರಂತೆ. ಈ ಊರಾಗಿನ ಹೆಂಗಸರು ಯಾವಳು ಸರಿ ಇಲ್ಲ ಅಂತ ಹಂಗೆ ಹಂಗೆ ಅಂತ ಹೇಳ್ತಾ ಇದ್ಲಂತೆ. ಯಾಕ ನಿನ್ ಮಗಳಿಗೇನ್ ಮಾಡಿದ್ರೆ? ಹಾ ನಿನ್ ಮಗಳಿಗೆ ಏನಾನ ಮಾಡಿದ್ರ ನಾವು? ಎಲ್ಲವಳು ಇವಾಗ ಅವಳು ಏನ್ ಮಾಡಿದ್ರು ಈ ಊರಾಗಿನ ಹೆಂಗಸ್ರೆಲ್ಲ? ಅವ್ರು ಮಾಡೋದೇನ್ ಬರಲ್ಲೇ ಪದ್ಯ, ಅವ್ರು ಮಾಡೋದೇನ್ ಬರಲ್ಲ, ಸಾಚಾಗ್ಲಂಗ್ ಮಾತಾಡ್ತಾರೆ. ಓ ಜಯಮ್ಮ ಯಾಕೆ ಹಂಗೋತಾ ಇದೆಯಾ? ನಿಂತ್ಕೋ. ಯಾವಳ ನೀನ್ ಕೇಳ್ದಳು? ಅದ್ಯಾವಳ ನೀನ್ ಕೇಳ್ದಳು? ಹಾ ನಮ್ದಕ್ಕೆ ಹೇಳಿದ್ದು ಜಯಕ್ಕ, ನಮ್ದಕ್ಕೆ ಹೇಳಿದ್ದು. ನೀವೆಲ್ಲ ನೋಡಿದ್ರೇನೆ? ನೋಡಿದ್ದಕ್ಕೆ ಹೇಳಿದ್ದು. ಆ ಸಂಗೀತ ಹೊತ್ತಾಟ್ಕ ಮಾವಿನಕಾಯಿ ಕೀಳಕ್ ಹೋಗಿದ್ರಿ ನಾವು. ಅವರೆಲ್ಲ ಬೇಕಂತ ಇದ್ರು, ಯಾರು ಓತಾವ್ರ ಒಳಕ ಯಾರು ಓತಾವ್ರ ಅಂತ ಅಲ್ಲಿ ಕೆಲಸ ಮಾಡೋನು. ನಾವು ಯಾರು ಅಂತ ಹೋಗಿ ನೋಡಿದ್ರೆ ಇವರಿಬ್ರು ಏನೋ ಒಬ್ಬೊಬ್ಬ ಯಮ್ಮನ್ಕ ಮಸಾಲೆ ದೋಸೆಗಳು ಬೇಕಂತೆ, ಆ ಚಿತ್ರಾನ್ನ ಬೇಕಂತೆ, ಅದೇನೋ ರೀಲ್ಸ್ ಮಾಡ್ಬೇಕಂತ ಯಮ್ಮನು ಫೋನ್ ಬೇಕಂತೆ. ಓಹೋ ಸಾಧ್ಯವಿಲ್ಲಮ್ಮ, ತೂ ನಾವನ ಅಲ್ಲಿ ಇಲ್ಲಿ ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತೀರಿ ಇಂಥ ಮೂರು ಬಿಟ್ಟು ಹೆಂಗಸ್ರಲ್ಲ ನಾವು. ಏನು ಮುಂದಿಗ್ಲೆಲ್ಲ ನಿಂತವ್ರೆ? ಆ ನಮ್ಮ ಅಮ್ಮನ ಬೇರೆ ಏನೋ ಉಪ್ಪು ಅಂತ ನಿಂತವಳೆ. ಏನು ಆಕಾಶದಿಂದ ಕೆಳಗೆ ಇಳಿದ್ಬಿಟ್ಟು ಬಂದ್ಬಿಟ್ಟವಳೆ ಅಪ್ಸರೆ. ಊರಾಗಿನ ಗಂಡಸರನ್ನೆಲ್ಲ ಅದ್ಗೆಡ್ಸ್ಕೊಂಡು ಥೂ ಇಂಥವ್ರನ್ನ ಊರಿಂದ ಆಚ್ಕಾಕ್ಬಿಡ್ಬೇಕು. ಇಂಥ ಜನಗಳು ಊರಾಗಿರ್ಕೂಡ್ದು. ಹ್ಞೂ ಊರೇನು ಇವಳ ಅಪ್ಪಂದು, ಊರಿಂದ ಆಚ್ಕಾಕಕ್ಕ. ಯಾವನ ಬರ್ಲಿ ನಮ್ಮ ಮನೆ ಹತ್ರಕ್ಕ ನೋಡಿ ಹೇಳ್ತೀನಿ ಒಬ್ಬೊಬ್ಬನ್ಕುನು. ಅಯ್ಯ ಅಮ್ಮನ್ ಕರೆಕ್ಟ್ ಆಗಿದ್ರೆ ತಾನೇ ಮಗಳು ಕರೆಕ್ಟ್ ಆಗಿರೋದು. ಲೈ ಲೈ ಯಾಕೆ ಹಂಗಿಂದ ಗೊತ್ತಾಗಿಲ್ಲ ಸುನಂದಿ? ಬರ ಇಲ್ಲೇ ಮಾನವಾಗಿ ಬಂದ್ಬಿಡು. ಎತ್ತೆ ಹೋಗಿದ್ದೆ ಎತ್ತೋಗಿದ್ದೆ ಮಾವ್ ನಾನು ಹೇಳಲ್ಲ ನಿಂಕ ಪಕ್ಕದೂರ ನನ್ನ ಫ್ರೆಂಡ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ. ಹೌದೇನೆ? ಎಂದು ಅಕ್ಕ ಸುಳ್ಳು ಸುಳ್ಳು ಎಲ್ಲಾನು ಮಾವಂದು ತೋಪಲ್ಲಿ ಇವ್ರದ್ದು ಲವರ್ ಜೊತೆ ಇದ್ಲು, ಸುಳ್ಳು ಹೇಳ್ತಾ ಇರೋದು. ಏನೇ ಇವರೆಲ್ಲ ಹೇಳ್ತಾ ಇರೋದು? ಏನ್ ಹೇಳ್ತಾ ಇರೋದು? ಅಯ್ಯೋ ಕಟ್ಕಮ್ಮ ಕಂತ್ರಿ ಮುಂಡಿರಿ ಇವರೆಲ್ಲ ಏನೇನೋ ಹೇಳ್ತಾರೆ ಉಟ್ಸ್ಕೊಂಡು ಇಲ್ದಿದ್ದಲ್ಲ ನೀನು ಅವ್ರ ಮಾತು ಕಟ್ಕೊಂತ ಇದೀಯ ನೋಡಿ ನೀನು. ಬಾರ ಮನಕೆ ನಡಿ, ಮನಕ್ ನಡಿ. ಹೋಗಮ್ಮ ಜಯಮ್ಮ ಹೋಗು, ನಿನ್ನ ಮಗಳು ಬರೋ ಸಾಚ ಹೋಗು. ಓಹೋ ಸಾಧ್ಯವಿಲ್ಲ, ಆ ಮುಂದು ಮಗಳದ್ದು ಆರ್ಭಟ. ಲೇ ಮುಚ್ಚಲೆ ಮುಚ್ಚೆ ಬಾಯೆ ಮುಚ್ಚೆ ಬಾಯೆ, ನಾವೇ ನಿನ್ ಗಂಡಂಗೆ ಯಾರನ್ನು ಕೊಲೆಗೆ ಮಾಡ್ಬಿಟ್ಟು ಜೈಲಾಗ ಹೋಗಿನಿಲ್ಲ. ನಾನೇನ್ ಮಾತಾಡಕ್ ಬರ್ತಾಳೆ ಇವಳು? ಓ ಮಾತು ಮಾತು ಬಿಗಿಯಾಗಿ ಮಾತಾಡೋ. ನನ್ ಗಂಡ ಗಂಡಸು ನೂರು ಕೆಲಸ ಮಾಡ್ಬಿಟ್ಟು ಬರ್ತಾನೆ. ನಿನ್ ಮಗಳಂಗೆ ಕದ್ದು ಮುಚ್ಚಿ ಯಾವನಿಂದ ಅವನಿಂದ ಇವನಿಂದ ಹೋಗಲ್ಲ. ಬಾಯಿ ಮುಚ್ಕೊಂಡು ಹೋಗಮ್ಮ. ಓಹೋ ನೀನ್ ಒಬ್ಳೆ ಮಾತು ಕಲ್ತಿರೋಳು. ಅಜ್ಜೆ ಏನ್ ಮಾಡ್ತಾ ಇದೀಯ ಇಲ್ಲಿ? ಏನಿಲ್ಲ ನಡಿ ನಡಿ, ನಿಂಗೇನು ಕೆಲಸ ಇಲ್ಲ ನಡಿಯಾ. ದಿವಾಕರ ಬಾರ ಇಲ್ಲಿ. ಯಾಕ ಸರೋಜಕ್ಕ ನೀನ್ ನಡಿಯಾ ನಡಿಯೇ ಮನೆಗ್ ನಡಿಯಾ. ಏನೋ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬಿದ್ದವೆ, ಅವಕ್ಕೇನೋ ನಾ ಮಾಡೋ ಕೆಲಸ ಇದ್ರೆ ತಾನೆ. ನಡಿಯ ನೀನು. ದಿವಾಕರ ಬಾರ, ನಿನ್ನ ಹತ್ರ ಏನೋ ಮಾತಾಡ್ಬೇಕು, ಹೋಗ್ಬೇಡ ನೀನು. ನಡಿಯಾ ಅಂತಂದ್ರೆ ಅಯ್ಯ ಇರು, ಏನೋ ಸರೋಜಕ್ ಹೇಳ್ತಾಳಂತೆ. ಅವಳು ಹೇಳೋದು ಬೇಡ, ನೀನ್ ಕೇಳೋದು ಬೇಡ, ನಡಿಯೋ. ಏನಕ್ಕ ಸರೋಜಕ್ಕ? ನಿಮ್ಮ ಅಮ್ಮನ ನಾವು ಸಂಗೀತ ತೋಡ್ಕ ಮಾವಿನಕಾಯಿ ಬಿಡ್ಸಕ್ ಹೋಗಿದ್ರಪ್ಪ ನಾನು, ಗೌರಿ, ಪಾತಿಮಾ, ನಿಮ್ ದೊಡ್ಡಮ್ಮನು ಎಲ್ಲಾನು. ನಿಮ್ಮ ಅಮ್ಮನ ಸುದ್ದಿನಪ್ಪ.
ಏನಿಲ್ಲ ಬೇರೆ ಸುದ್ದಿ. ಆಗ ಅವನ ಜೊತೆಗೆ ಎಡ್ಕಿತ ಓಡಾಗಿದ್ಲಲ್ಲ ಅವನು ಇವಳು, ನಾವು ಇವತ್ತು ಸಂಗೀತ ತೋಟಕ್ಕ ಮಾವಿನಕಾಯಿ ಬಿಡ್ಸಕ್ ಹೋಗಿದ್ರಿ, ಕೀಳಕ್ ಹೋಗಿದ್ರಿ. ಆ ಮಾವನ್ ತೋಪಗ ಅವ್ನ ಗೋಪಾಲ್ನು ನಿಮ್ಮ ಅಮ್ಮನು ಮಾತಾಡ್ತಾ ಇದ್ರಪ್ಪ. ಅವನ ತೊಡೆ ಮೇಲೆ ಈ ಅಮ್ಮನ ತಲಿಕೊಂಡು ಅದು ಬೇಕು ಇದು ಬೇಕು, ಸೀರೆ ಬೇಕು, ಬಟ್ಟೆ ಬೇಕು, ದುಡ್ಡು ಬೇಕು, ಆಮೇಲೆ ನಮ್ಮೂರಾಗಿರೋ ಹೆಂಗಸು ಒಬ್ಬರು ಸರಿಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ನಿಮ್ಮ ಅಮ್ಮನೇನೋ ದಾರಿ ತಪ್ಪಿರೋ ಹೆಂಗಸು, ಅವಳೆಲ್ಲ ಅಳ್ಬಿಟ್ಕೊಂಡು ಹೋಗ್ಲಿ. ನಮ್ಮ ಪಾಡಕ್ ನಾವು ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ. ನಮ್ಮ ಸುದ್ದಿ ಏನಕ್ಕ ನಿಮ್ಮ ಅಮ್ಮನ್ಕ? ಹಾ, ಏನಕ್ಕಂತ ನಿಮ್ಮ ಅಮ್ಮನ್ಕ ನಮ್ಮ ಸುದ್ದಿ? ನಾವೇ ನಿಮ್ಮ ಅಮ್ಮನಂಗೆ ಎಡ್ಕಿತ ಓಡೋಗಿದ್ರೆ ಯಾವ ನಿಂತೇನೋ? ಹಾ, ಇದೇ ಲಾಸ್ಟ್ ನೋಡ ದಿವಾಕರ. ಇನ್ನೊಂದ್ಕಿತ ಏನೋ ನಿಮ್ಮ ಅಮ್ಮನ ನಮ್ಮ ಸುದ್ದಿ ಎಲ್ಲ ಮಾತಾಡೋಳಂದ್ರೆ ನಾವಂತೂ ಸುಮ್ಮನೆ ಇರಲ್ಲ ನೋಡ್ಕ. ಮನೆಗೆ ನುಗ್ಗಿ ಪರ್ಕೆಗೆ ಹಾಕ್ತೀರ ಅಷ್ಟೇ ಇನ್ನ. ಅಲೋ, ನಾನು ಹಿಂಗೆ ಕೇಳಿದ್ಕ ನಿಮ್ಮ ಅಜ್ಜಿ ಹೇಳ್ತಾಳೆ ನಿನ್ ಗಂಡಂಗೆ ಯಾರು ಜೈಲ್ಗೆ ಹೋಗ್ಬಿಟ್ಟು ಬಂದಿಲ್ಲ ಅಂತ ಮಾತಾಡ್ತಾಳೆ. ಇದೆಲ್ಲ ಸರಿನೇನಾ? ನಮ್ಮ ಅಮ್ಮನ ಇದ್ದಿದ್ದು ನಿಜನೇನಕ್ಕ? ಸರೋಜಕ್ಕ, ದೊಡಮ್ಮ, ನಿಜ ಹೇಳ್ತಾ ಇದ್ದೀರಾ? ದೇವ್ರ ಸತ್ತಿಗಪ್ಪ, ದೇವ್ರ ಸತ್ತಿಗೆ. ನಮ್ಮ ಮಾತೇನ ಸುಳ್ಳಾದ್ರೆ ಬಾ, ಸಂಗೀತ ಅವ್ರ ತಡ ಕೆಲಸ ಮಾಡ್ತಾನಲ್ಲ ರವಿ ಅಂತ, ಅವನನ್ನೇ ಕೇಳಿಸ್ತೀನಿ ಬಾ, ಬೇಕಾರೆ ಕರ್ಕೊಂಬರ್ತೀನಿ ನಾನು. ದೇವ್ರ ಸತ್ತಿಗೆ ನಿಜನೇ. ಅಯ್ಯ, ನಿನ್ನ ಎದುರು ಬಿದ್ದೋಗ, ನಿಮ್ಮ ಮಕ್ಳು ಮುಚ್ಚೋಗ, ನನ್ನ ಸಂಸಾರ ಬೀದಿಗೆ ತಂದ್ಬಿಟ್ರಲ್ಲೇ. ಇನ್ನು ಅವನೇನು ಕಲ್ದಿರ್ತಾನೇನೆ, ಹಿಡ್ಕೊಂಡು ವಾಯಿಸ್ತಾನೆ ಅವ್ರ ಅಮ್ಮನ್ನ. ಅಯ್ಯ, ನಿಮ್ಮ ಹೊಟ್ಟೆಗಳು ತೋಗ, ನಿಮ್ಗೆ ಬಾಯಿಗೆ ಮಣ್ಣಾಕ. ನಿನ್ ಮಗಳು ಸಾಚಾಗಿದ್ದಿದ್ರೆ ಎಲ್ಲಾರು ಯಾಕೆ ಮಾತಾಡೋರು? ಹೋಗು ಹೋಗು, ಸಾಯಿಸ್ಕಿ ಸಾಕ್ಬಿಟ್ಟನ, ಹೋಗಿ ಹಿಡ್ಕೊ ಹೋಗು. ಏ ನಿಂತ್ಕೊಳ, ನಿಂತ್ಕೊ, ಇವ್ ಮುಂಡಿಗೆ ಮಾತ್ರ ಎಲ್ಲ ಕೇಳ್ಬೇಡ, ನೀನ್ ಸರಿಲ್ಲ ಇವ್ರು. ಅಲ್ಲಲ್ಲೇ ಫಾತಿಮಾ, ಸರೋಜಿ, ನಿಮ್ಮ ಹೊಟ್ಟೆಗೆ ಇವಾಗ ತಣ್ಣಗಾಯ್ತಾನಲ್ಲ ನಿಮ್ಮ ಹೊಟ್ಟೆಗಳು ತೋಗ ಅಂತ ಕೆಲಸ ಮಾಡ್ಬಿಟ್ರೆ? ಹಾ, ಅವ್ನು ಹೋಗಿ ಸುಮ್ಮನೆ ಬಿಡ್ತಾನೆ ಅವ್ರ ಅಮ್ಮನ್ನ ಹಿಡ್ಕೊಂಡು ವಾಯಿಸ್ತಾನಲ್ಲೇ, ಅವ್ನು ಸರಿ ಇಲ್ಲ. ಇನ್ನು ಅವ್ರ ಅಪ್ಪನ್ ಗೊತ್ತಾದ್ರೆ ಅವನು ಹಿಡ್ಕೊಂಡು ವಾಯಿಸ್ತಾನೆ. ವಾಂಚಲಿ ಕಲ್ದಿರಕ್ಕ, ಸರಿಯಾಗಿ ವಾಂಚಲಿ ಕಲ್ದಿರ. ದೇವಂದಕ್ಕ, ನಮ್ದಕ್ಕೂ ಪ್ಲಾನ್ ಹೆಂಗೆ? ಆ ನಮ್ದಕ್ಕೂ ವಿಷಯಕ್ಕೆ ಬಂದ್ರೆ ಸುಮ್ಮನೆಗೂ ಬಿಟ್ಬಿಡ್ತೀರಾ ನಾವು? ಹಾ ಹಾ ಹಾ.
ನರ್ಸು, ಈ ನೀರೆಲ್ಲ ಮಗು ಸತ್ತೋಗಿರೋದು? ಹೌದು ಮೇಡಮ್, ಈ ನೀರೇ ಅಂತ ಹೇಳಿದ್ರಲ್ಲ. ನೋಡಿ, ಮಗು ಬಾಡಿ ಎಲ್ಲಿಟ್ಟಿದ್ದಾರೆ ಹೋಗಿ ನೋಡಿ. ಸರಿ ಮೇಡಮ್. ಅಲ್ಲ ರೀ, ಇಷ್ಟು ನೀರಲ್ಲಿ ಮಗು ಸಾಯಕ್ಕೆ ಚಾನ್ಸೇ ಇಲ್ಲ.
ಅದೇ ಮೇಡಮ್ ನಾವು ಹೇಳ್ತಾ ಇರೋದು, ಈ ನೀರಲ್ಲಿ ಮಗು ಸಾಯುತ್ತೆ ಅಂದರೆ ನಂಬಕ್ಕೆ ಆಗಲ್ಲ.
ಮಗು ಜೊತೆ ಯಾರಿದ್ರು?
ಅವ್ರ ಅಪ್ಪ ಅಮ್ಮ ಇದ್ರು ಮೇಡಮ್.
ಓ ಹೌದಾ, ಸರಿ ಸರಿ, ಬನ್ನಿ ಮಗು ನೋಡೋಣ. ಸಾನ್ವಿ, ಎಷ್ಟು ಬೇಗ ಬೇಡ ಆಗ್ಬಿಟ್ಟು ನಮ್ಮ ನಿಂಗೆ. ಎದ್ದೇಳಮ್ಮ, ಎದ್ದೇಳೆ ಸಾನ್ವಿ. ನಿಮ್ದೇನಾ ಮಗು? ಹೌದು ಮೇಡಮ್, ನಮ್ಮದೇ ಮಗು. ಆ ಜಾಗದಲ್ಲಿ ಮಗುಗೇನು ಅಪಾಯ ಆಗುವಂಥದ್ದೇನು ಇಲ್ವಲ್ಲ, ಏನಾಯ್ತು? ಏನಾಯ್ತು ಗೊತ್ತಿಲ್ಲ ಮೇಡಮ್, ನಮಗೇನು ಗೊತ್ತಿಲ್ಲ. ಅಲ್ಲ, ಅಂತ ಜಾಗಕ್ಕೆಲ್ಲ ಹೋದಾಗ ನೀವು ಎತ್ಕೊಂಡು ಜಾರ್ಬೇಕು ತಾನೆ ಮಗುನ್ ಬಿಟ್ರೆ? ಹಾಂ, ಏನು ಹೆಚ್ಚು ಕಡಿಮೆ ಆಯ್ತೋ ಏನೋ, ಮೂಗೊಳಗೆ ಏನಾದರೂ ನೀರು ಹೋಯ್ತೋ, ಉಸಿರಾಡೋಕ್ಕಾಗದೆ ತೊಂದರೆ ಆಗಿದೆಯೋ ಏನೋ ಗೊತ್ತಾಗ್ತಾ ಇಲ್ಲಲ್ಲ. ಹಾಂ, ನೀವು ತಂದೆ ತಾಯಿ ಬಂದಾಗ ಜವಾಬ್ದಾರಿಯಿಂದ ನೋಡ್ಕೊಬೇಕು. ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ ಮೇಡಮ್. ನಾವೇ ಜಾರ್ತೀನಿ ಜಾರ್ತೀನಿ ಅಂದ್ಬಿಟ್ಟು ಆಟ ಮಾಡ್ತಾ ಇದ್ಲು ಮೇಡಮ್, ಅದಕ್ಕೆ ಕಳಿಸ್ಕೊಟ್ರಿ. ಸಾನ್ವಿ, ನಾಸಿರ್, ಆಂಬುಲೆನ್ಸ್ಗೆ ಹೇಳಿದ್ದೀರಾ? ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು ಮೇಡಮ್. ಚಿಕ್ಕ ಮಗು ಮೇಡಮ್, ಏನು ದೊಡ್ಡವರಾದ್ರೆ ಏನು ಅನ್ಬೋದು, ಚಿಕ್ಕ ಮಗುಗೆ ಪೋಸ್ಟ್ ಮಾರ್ಟಮ್ ಎಲ್ಲ ಬೇಡ ಮೇಡಮ್, ಬೇಡ ಬೇಡ, ನಾವು ಮನೆಗೆ ತೊಗೊಂಡು ಹೋಗ್ತೀರಿ. ಅಲ್ಲ ರೀ, ಮಗುಗೆ ಏನಾಗಿದೆ ಅದನ್ನೆಲ್ಲ ಚೆಕ್ ಮಾಡಬೇಕಲ್ಲ ನಾವು, ನಮಗೂ ಗೊತ್ತಾಗಬೇಕಲ್ಲ. ಹಾಂ, ನೀವು ಬೇಡ ಅಂತಂದರೆ ನಾವು ಕೇಳೋಕ್ಕಾಗಲ್ಲ. ಇಲ್ಲೇನಾದರೂ ನೀರ್ದು ಪ್ರಾಬ್ಲಮ್ ಇತ್ತು, ಆ ನೀರೇನಾದರೂ ಮಗು ಕುಡ್ತಿದ್ರೆ ಅದೆಲ್ಲ ಗೊತ್ತಾಗುತ್ತಲ್ಲ. ಬೇಡ ಮೇಡಮ್, ನನ್ನ ಮಗಳು ಕೊಡಲ್ಲ, ನಾನು ಕೊಡಲ್ಲ, ಯಾರು ಮುಟ್ಬೇಡ್ರಿ ನನ್ನ ಮಗುನ, ನಾವು ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ. ಹೌದು ಮೇಡಮ್, ನಮ್ಮ ಮಗಳನ್ನ ನಾವು ತುಂಬ ಮುದ್ದಾಗಿ ಸಾಕಿದ್ವಿ ಮೇಡಮ್. ಬೇಡ ಮೇಡಮ್ ಪೋಸ್ಟ್ ಮಾರ್ಟಮ್ ಎಲ್ಲ, ದಯವಿಟ್ಟು ನಿಮ್ಮ ಕಾಲ್ಗೆ ಬೀಳ್ತೀವಿ ಮೇಡಮ್, ಪೋಸ್ಟ್ ಮಾರ್ಟಮ್ ಎಲ್ಲ ಬೇಡ ಮೇಡಮ್. ನಿಮ್ಗೆ ಗೊತ್ತಾಗಲ್ಲ ರೀ, ಇವಾಗ ಇಲ್ಲೇನಾದರೂ ವಾಟರ್ ಪ್ರಾಬ್ಲಮ್ ಇದ್ದರೆ ಇವಾಗೇನೋ ಬೇಡ ಸರಿ ಅಂತ ನೀವು ತೊಗೊಂಡು ಹೋಗ್ತೀರಾ, ನಾಳೆ ಇನ್ನೊಂದು ಮಗುಗೆ ತೊಂದರೆ ಆಗುತ್ತೆ, ಅವಾಗ ಏನು ಮಾಡೋದು? ಹಾಂ, ಏನು ಮಾಡೋದು ಅವಾಗ ನಾವು? ನೀರ್ದೇನಾದರೂ ಪ್ರಾಬ್ಲಮ್ ಇದೆಯೋ ನೋಡೋಣ ಇರಿ, ಆ ನೀರೇನಾದರೂ ಕುಡಿದು ಮಗುಗೆ ಹೆಚ್ಚು ಕಡಿಮೆ ಆಗಿದೆಯೇನೋ, ಅದು ಏನಾದರೂ ಆಗಲಿ ಮೇಡಮ್, ನನ್ನ ಮಗಳು ಮಾತ್ರ ನಾನು ಕೊಡಲ್ಲ ಮೇಡಮ್, ನಾನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಕೊಡಲ್ಲ ಮೇಡಮ್. ನೀರಲ್ಲಿ ಜಾರು ಬಿದ್ದಿರೋದಲ್ಲ, ಏನು ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಮೇಡಮ್, ನನ್ನ ಮಗಳನ್ನ ತಗೊಂಡೋಗ್ಬೇಡಿ ಮೇಡಮ್. ಅಯ್ಯೋ ಕಂದ, ಎಷ್ಟು ಮುದ್ದಾಗಿ ಸಾಕಿದ್ನ ನಿನ್ನ, ಯಾಕೆ ಹಿಂಗೆ ಮಾಡಿಬಿಟ್ಟೆ ಸಾನ್ವಿ? ಅಯ್ಯೋ ನನ್ನ ಬಂಗಾರಿ, ನಿನ್ನ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತೀನಿ ಅಂತಾರಲ್ಲ, ಇವ್ರೆಂಥ ಜನ ಇರಬೇಕು, ನಾನು ಮಾತ್ರ ಕೊಡಲ್ಲ. ಅಲ್ಲಮ್ಮ, ಇವಾಗ ನೀರ್ದೇನಾದರೂ ಪ್ರಾಬ್ಲಮ್ ಇದ್ದರೆ ನಿಮ್ಮ ಮಗು ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಅದ್ರಲ್ಲಿ ಗೊತ್ತಾಗುತ್ತೆ ಅಲ್ವಾ? ಹಾಂ, ನಾಳೆ ಇನ್ನೊಂದು ಅನಾಹುತ ಆಗೋದು ತಪ್ಸಂಗಾಗುತ್ತೆ, ಬೇಡ ಅನ್ಬೇಡಿಮ್ಮ, ಸುಮ್ಮನೆ ರೀ. ಇಲ್ಲ ಮೇಡಮ್, ನನ್ನ ಮಗಳು ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಮೇಡಮ್, ನಮಗೆ ಇಷ್ಟ ಇಲ್ಲ ಮೇಡಮ್, ನಿಮ್ಮ ಕಾಲ್ಗಾದ್ರೂ ಬೀಳ್ತೀವಿ ಮೇಡಮ್, ಬೇಡ ಮೇಡಮ್. ಮೇಡಮ್ ಆಂಬುಲೆನ್ಸ್ ಬಂತು ಮೇಡಮ್. ಹಾಂ ನಸೀರ್ ಮಗುನ ತಗೊಳ್ಳಿ. ಇಲ್ಲ, ನಾನು ನನ್ನ ಮಗುನ ಕೊಡಲ್ಲ, ಕೊಡಲ್ಲ ಅಂದರೆ ಕೊಡಲ್ಲ, ನನ್ನ ಮಗುನ ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ, ನಾವು ಮನೆಗೆ ತಗೊಂಡೋಗ್ತೀರಿ, ನಮ್ಮ ಮಗುನ ಕೊಡಲ್ಲ ಅಂದರೆ ಕೊಡಲ್ಲ. ಹೌದು ಮೇಡಮ್, ನಮ್ಮ ಮಗುನ ಕೊಡಲ್ಲ. ನಸೀರ್ ತಗೊಂಡು ನಡೀರಿ, ತಗೊಂಡು ನಡೀರಿ. ಬೇಡ ಮೇಡಮ್, ಅವಳಿಗೇನು ತೊಂದರೆ ಮಾಡಬೇಡಿ ಮೇಡಮ್, ಪಾಪ ನನ್ನ ಮಗಳು ಮೇಡಮ್. ಏನೂ ಆಗಲ್ಲಮ್ಮ, ಸುಮ್ಮನೆ ರೀ. ನಸೀರ್ ನಡೀರಿ.